ಎಲ್ಲರಿಗೂ ನಮಸ್ಕಾರ. ನಾನು ಹುದಿಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನಿವ್ಯಾ ಕಾವೇರಮ್ಮ ಅಂತ. ನನ್ನ ಜೊತೆ ನನ್ನ ಸದಸ್ಯರಾದ ಸುನೀಲ್ ರವರು, ಮೈನಾ ರೋಹಿತ್ ರವರು, ದಮಯಂತಿಯವರು, ತಂಗಮ್ಮರವರು, ಕೊಡಂಗಡ ವಾಸು ಬಿದ್ದಪ್ಪರವರು, ಚಕ್ಕೆರೆ ಚಂದ್ರಪ್ರಕಾಶ್ ರವರು, ಮಿಲನ್ ರವರು, ರಾಜಿ ಪೊನ್ನಪ್ಪರವರು ಹಾಗೂ ಉಪಾಧ್ಯಕ್ಷರಾದ ಚೋಂದೂರವರು ಹಾಜರಿದ್ದಾರೆ. ನಾವು ಪತ್ರಿಕಾಗೋಷ್ಠಿ ಕರೆಯುವ ಮುಖ್ಯ ಉದ್ದೇಶ ಏನು ಅಂದರೆ, ನಮ್ಮ ಇಲ್ಲಿ ಹಿಂದಿನ P D O N G Paramesh ಅವರಾದಂಥ ಹಿಂದಿನ ಪಿ ಡಿ ಒರವರು ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ನಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಕಾರ್ಯನಿರ್ವಹಿಸಿರ್ತಾರೆ. ಇಲ್ಲಿ ಅವರ ಒಂದು ಅವಧಿಯಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೆದಿದೆ ಅನ್ನೋದು ಆಗಲೂ ನಮಗೆ ಒಂದು ಅನುಮಾನ ಇದ್ದು, ಮತ್ತು ಅವರು ಇಲ್ಲಿ ಅವರ ಬಗ್ಗೆ ಒಂದು ತನಿಖೆಯನ್ನು ಕೂಡ ನಾವು ಮಾಡಿಸಿದ್ದೇವೆ. ಯಾಕೆ ಅಂದರೆ ಅವರು ನಮ್ಮ ಪಂಚಾಯಿತಿಯ ಕಟ್ಟಡದಲ್ಲಿಯೇ ರಾತ್ರಿ ಹೊತ್ತು ಎಲ್ಲರೂ ಸಿಬ್ಬಂದಿಗಳನ್ನೆಲ್ಲ ಸೇರಿಸ್ಕೊಂಡು ಮದ್ಯಪಾನ ಮಾಡುವುದು, ಸದಸ್ಯರುಗಳಿಗೆ ಅವಾಚ್ಯ ಶಬ್ದಗಳಿಂದ ಬೈಯೋದು, ಈ ಥರದ್ದೆಲ್ಲ ಮಾಡಿದ್ದಾರೆ. ಆವಾಗಲೇ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಆಗಿತ್ತು. ಅದಾದ ನಂತರ ನಾವು ಅವರನ್ನು ಇಲ್ಲಿನ ಇದಕ್ಕೆ ನಮಗೆ ಬೇಡ ಅಂತ ಹೇಳಿ ನಾವು ಇ ಒ ಅವರ ಹತ್ರ ಕಂಪ್ಲೇಂಟ್ ಮಾಡಿ, ಸಿ ಇ ಒ ಅವ್ರ ಹತ್ರ ಹೋಗಿ, ಅಲ್ಲಿ ಆಗಿನ ಡಿ ಎಸ್ ಅವ್ರ ಹತ್ರ ಹೋಗಿ ಅವರನ್ನು ಇಲ್ಲಿಂದ ವರ್ಗಾವಣೆ ಮಾಡಿದ್ರು. ನಾವು ತನಿಖೆಗೆ ಹಾಕಿದ್ವಿ, ಅವರು ವರ್ಗಾವಣೆ ಮಾಡಿಕೊಟ್ರು. ನಮಗೆ ಹೊಸ ಪಿ ಡಿ ಅವರನ್ನು ನೇಮಿಸಿಕೊಟ್ಟಿದ್ದಾರೆ. ಈಗ ನಾವು ಪರಮೇಶ್ವರವರ ಬಗ್ಗೆ ಮಾತಾಡಲಿಕ್ಕೆ ಕಾರಣ ಏನು ಅಂದರೆ, ನಮ್ಮದೊಂದು ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಸಂತೆ ಮಾರುಕಟ್ಟೆಯಲ್ಲಿ ಒಂದು ಆರ್ ಎಮ್ ಸಿ ಅವರಿಂದ ನಿರ್ಮಿಸಲಾಗಿರೋ ಒಂದು ಕಟ್ಟಡ ಇದೆ. ಅದನ್ನು ಹೊಟ್ಟೆಂಗಡ ಕಾವೇರಪ್ಪ ಅನ್ನುವರು ಎರಡು ಸಾವಿರದ ಹದಿನಾರರಲ್ಲಿ ಕಳೆದ ಆಡಳಿತ ಮಂಡಳಿ ಇದ್ದ ಸಮಯದಲ್ಲಿ ಅದನ್ನು ಗುತ್ತಿಗೆಗೆ ಪಡೆದಿರುತ್ತಾರೆ. ಆಗಿನ ಆಡಳಿತ ಮಂಡಳಿಯವರು ಅವರಿಗೆ ಎಪ್ಪತ್ತೈದು ಸಾವಿರ ಠೇವಣಿಯನ್ನು ಇರಿಸಿಬಿಟ್ಟು ಮೂರು ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ಬಾಡಿಗೆಯನ್ನು ಕಟ್ಟುವಂತೆ ಅದರಲ್ಲಿ ಉಲ್ಲೇಖಿಸಲಾಗಿದೆ. ಅಷ್ಟು ಮಾತ್ರ ನಮ್ಮ ಇಲ್ಲಿ ನಡಾವಳಿ ಪುಸ್ತಕದಲ್ಲಿ ಬರೆದಿದೆ. ಮತ್ತೆ ಮುಂದಿನ ವರ್ಷಕ್ಕೆ ನಂತರದ ವರ್ಷಗಳಲ್ಲಿ ಆರು ಸಾವಿರ ಬಾಡಿಗೆಯನ್ನು ಅವರು ಪಾವತಿಸ್ತಾ ಇರಬೇಕು ಅಂತ ಹೇಳಿ ಅದರಲ್ಲಿ ನಮೂದಾಗಿದೆ. ಹಾಗೆ ಅವರು ಆಗಸ್ಟ್ ಆಗಸ್ಟ್ ಹನ್ನೊಂದಕ್ಕೆ ಅವರಿಗೆ ಒಂದು ಕರಾರು ಪತ್ರವನ್ನು ಮಾಡಿಕೊಟ್ಟಿದ್ದಾರೆ ಐದು ವರ್ಷದ ಅವಧಿಗೆ, ಎರಡು ಸಾವಿರದ ಇಪ್ಪತ್ ಎರಡು ಸಾವಿರದ ಹದಿನಾರು ಆಗಸ್ಟ್ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಹತ್ತರವರೆಗೆ ಏನೋ ಅವರಿಗೆ ಒಂದು ಕರಾರು ಪತ್ರವನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಆ ನಂತರದ ದಿನಗಳಲ್ಲಿ ಅವರು ಠೇವಣಿ ಹಣ ಎಪ್ಪತ್ತೈದು ಸಾವಿರ ಬಿಟ್ಟು ಯಾವುದೇ ಒಂದು ಬಾಡಿಗೆಯನ್ನು ಪಾವತಿಸಿರುವುದಿಲ್ಲ. ಅದರ ಎಲ್ಲ ದಾಖಲೆಗಳು ಆಡಿಟಿಂಗಲ್ಲಿ ಬಂದಿದೆ. ಎಲ್ಲದರಲ್ಲೂ ಇದು ಬಾಡಿಗೆಯನ್ನು ವಸೂಲಿ ಮಾಡೋದರಲ್ಲಿ ಪಂಚಾಯಿತಿಯು ನಿರ್ಲಕ್ಷ್ಯ ಮಾಡಿದೆ ಅನ್ನುವಂಥ ಎಲ್ಲ ವರ್ಷದ ಆಡಿಟಿಂಗ್ ರಿಪೋರ್ಟಲ್ಲೂ ಬಂದಿದೆ. ಇದನ್ನು ನಾನು ಮಾಜಿ ಅಧ್ಯಕ್ಷರುಗಳು ಇದರ ಬಗ್ಗೆ ತ ಅವರನ್ನು ಕರೆದು ವಿಚಾರಿಸಲಾಗಿ ಅವರು ಒಂದು ಸಮಂಜಸವಾದ ಉತ್ತರವನ್ನು ನೀಡದೆ ನಂದು ಇಷ್ಟು ವರ್ಷದವರೆಗೆ ಇದೆ ಹಾಗೆ ಹೀಗೆ ಅಂತ ಯಾವುದೇ ಸಮಂಜಸವಾದ ಉತ್ತರವನ್ನು ನೀಡಿರುವುದಿಲ್ಲ ಹೊಟ್ಟೆಗಡ ಕಾವೇರಪ್ಪನವರು. ನಂತರ ದಿನಗಳಲ್ಲಿ ನಾವು ಇಲ್ಲಿಂದ ನೋಟಿಸನ್ನು ಮಾಡಿ ಅವರನ್ನು ಕರೆಸಲಾಗಿ ಆಗಲೂ ಅವರು ಯಾವುದೇ ಸಮಂಜಸವಾದ ಉತ್ತರವನ್ನು ನೀಡದಿದ್ದಾಗ ನಾವು ಇ ಒರವರಿಗೆ ಹಾಕಿದ್ದೇವೆ. ಹೇಗೆ ಅಂದರೆ, ಇವರಿಗೆ ಅವರಿಗೆ ಹಾಕಲಿಕ್ಕೆ ಕಾರಣ ಏನು ಅಂದರೆ, ಅವರು ಪುನಃ ಅವರ ಅವಧಿ ಮುಗಿಯುವ ಮುಂಚೆನೆ ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ವರೆಗೆ ಅವಧಿ, ಅವರ ಐದು ವರ್ಷದ ಅವಧಿ ಇದ್ದೂ ಕೂಡ ಅವರು ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಒಂದಕ್ಕೇನೆ ಈ N G Parameshwara P D ಅವರವರಿಂದ ಮತ್ತೆ ನಕಲಿ ಕರಾರು ಪತ್ರವನ್ನು ಮಾಡಿಕೊಂಡು ಅವರ ಬಾಡಿಗೆಯನ್ನು ಮೂರು ಸಾವಿರಕ್ಕೆ ಮಾಡಿಕೊಂಡು ನಕಲಿ ಕರಾರು ಪತ್ರವನ್ನು ಮಾಡಿಕೊಂಡಿರ್ತಾರೆ. ಅದರಲ್ಲಿ ನಕಲಿ ಕರಾರು ಪತ್ರ ಮಾಡಿಕೊಡ್ಬೇಕಾದ್ರೂ ನಮ್ಮ ಇಲ್ಲಿ ಒಂದು ನಡಾವಳಿ ಪುಸ್ತಕದಲ್ಲಿ ನಡಾವಳಿಯನ್ನಾದರೂ ಬರೆದಿರಬೇಕು, ಇಂಥ ಆಡಳಿತಾಧಿಕಾರಿಯವರು ಅವರಿಂದ ಹೀಗೆ ಮಾ ನಾನು ಕೊಡ್ತಾ ಇದ್ದೀನಿ ಅಂತ ಯಾವುದೇ ನಡಾವಳಿ ಪುಸ್ತಕದಲ್ಲಿ ಯಾವುದೇ ಒಂದು ನಡಾವಳಿಯನ್ನು ಬರೆಯದೆ ದಾಖಲಿಸದೆ ಅವರು ಅವರ ಮನಸ್ಸಿಚ್ಛೆ ಸ್ವ ಇಚ್ಛೆಯಿಂದ N G Paramesh P D ಅವರವರು ಹೊಟ್ಟೆಂಗಡ ಕಾವೇರಪ್ಪರವರಿಗೆ ಎಂಟು ವರ್ಷಗಳ ಅವಧಿಗೆ ಕಟ್ಟಡವನ್ನು ಕರಾರು ಬ ಒಪ್ಪಂದ ಮಾಡಿಕೊಟ್ಟಿರ್ತಾರೆ. ಕಾನೂನು ಬಾಹಿರವಾಗಿ ಕರಾರು ಒಪ್ಪಂದ ಮಾಡಿಕೊಟ್ಟಿರ್ತಾರೆ. ಅದನ್ನು ನಾವು ಗಮನಿಸಲಾಗಿ ಈಗ ನಾನು ಇಒರವರಿಗೆ ಇದರ ವಿಚಾರವಾಗಿ ನನಗೆ ಕ ಕಟ್ಟಡವನ್ನು ತೆರವುಗೊಳಿಸಿ, ಅವರು ಯಾವ ಆ ಕಟ್ಟಡದಲ್ಲಿಯೂ ಅಷ್ಟೇ ಅವರು ಮೂರು ನಾಲ್ಕು ವರ್ಷದಿಂದ ಯಾವುದೇ ಒಂದು ವ್ಯಾ ವ್ಯಾಪಾರ ವ್ಯವಹಾರವನ್ನು ನಡೆಸ್ತಾ ಇಲ್ಲ. ಅದಕ್ಕೂ ಮುಂಚೆ ಅದನ್ನು ಅವರು ಬೇರೆಯವರಿಗೆ ಬಾಡಿಗೆಗೆ ಕೊ ನೀಡುವುದು ಈ ಥರದ ಒಂದು ಮಾಡಿರ್ತಾರೆ. ಯಾಕೆಂದರೆ ಪಂಚಾಯಿತಿಯ ಕಾ ಮೊದಲು ಮಾಡಿದ ಕರಾರು ಪತ್ರದಲ್ಲಿ ಕ್ಲಿಯರ್ ಆಗಿ ಬರೆದಿದ್ದಾರೆ ಏನು ಅಂದರೆ, ನಮ್ಮ ಪರ್ಮಿಷನ್ ಇಲ್ಲದೆ ಅವರು ಯಾವುದೇ ಕಾ ವ್ಯಕ್ತಿಗೆ ಅದನ್ನು ನೀಡುವ ಹಾಗಿಲ್ಲ ಮತ್ತು ಯಾರಿಗೂ ಪಂಚಾಯತಿ ಅನುಮತಿ ಇಲ್ಲದೆ ಬಾಡಿಗೆಗೆ ನೀಡೋದಾಗಲಿ ಬೇರೆ ಏನೇ ಅವ್ಯವಹಾರ ನಡೆಸೋದಾಗಲಿ ಮಾಡಬಾರ್ದು ಅಂತ ಇದ್ದರೂ ಕೂಡ ಆದಾಗ್ಯೂ ಅವರು ಅದನ್ನು ಬೇರೆಯವರಿಗೆ ಬಾಡಿಗೆಗೆ ನೀಡಿರುತ್ತಾರೆ ಮತ್ತು ಅದರ ಯಾವುದೇ ಬಾಡಿಗೆಯನ್ನು ಪಂಚಾಯತಿಗೆ ಪಾವತಿಸಿರುವುದಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಯಾವಾಗ ನಕಲಿ ಕರಾರು ಪತ್ರವನ್ನು ಮಾಡಿಕೊಂಡ್ರೋ ಆವಾಗ ಅಭಿವೃದ್ಧಿ ಅಧಿಕಾರಿಯವರು ಅವರ ಕೈಯಿಂದ ಮೂವತ್ತು ಸಾವಿರದ ಅವ್ರಿಗೆ ಏನಕ್ಕೂ ಎನ್ ಒ ಸಿ ಕೊಟ್ಬಿಟ್ಟು ಮೂವತ್ತು ಸಾವಿರವನ್ನು ಪಾವತಿಸಿಕೊಂಡಿರ್ತಾರೆ. ಅದರದ್ದು ಯಾವುದೇ ದಾಖಲೆಗಳು ಇಲ್ಲಿ ಪಂಚಾಯಿತಿಯಲ್ಲಿ ಇರುವುದಿಲ್ಲ. ಮತ್ತು ನಾನು ಇ ಒರವರಿಗೆ ಇದರ ಬಗ್ಗೆ ಇದು ಕಂಪ್ಲೇಂಟ್ ಮಾಡುವಾಗ ನನ್ನ ಹತ್ರ ಇಲ್ಲಿ ಯಾವುದೆಲ್ಲ ಡಾಕ್ಯುಮೆಂಟ್ ಇತ್ತು ಅದನ್ನೆಲ್ಲವನ್ನು ಸಬ್ಮಿಟ್ ಮಾಡಿದ್ದೀನಿ. ಯಾವ ನಡವಳಿ ಪುಸ್ತಕದಲ್ಲಿ ಏನಿತ್ತು ಅದನ್ನು ಬ ಕಳಿಸಿದ್ದೇನೆ ಮತ್ತು ನಕಲಿ ಕರಾರು ಪತ್ರವನ್ನು, ಮೊದಲು ಮಾಡಿದ ಕರಾರು ಪತ್ರವನ್ನು ಎಲ್ಲವನ್ನು ಸಬ್ಮಿಟ್ ಮಾಡಿದ್ದೇನೆ. ಆದರೆ ಯಾವಾಗ ಅವರಿಗೆ ಇ ಒರವರಿಂದ ನೋಟಿಸ್ ಹೋಯಿತೋ, ನೋಟಿಸ್ ಇ ಒರವರ ನೋಟಿಸನ್ನು ಅವರು ಕೆ ಪಡೆದ ಮೇಲೆ ಅವರು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ನಡಾವಳಿ ಪುಸ್ತಕ, ಈ ನಡಾವಳಿ ಪುಸ್ತಕ ಯಾವಾಗಲೂ ಪಂಚಾಯಿತಿಯಲ್ಲೇ ಇರಬೇಕು. ಆದರೆ ಈ ನಡಾವಳಿ ಪುಸ್ತಕ ನಾವು ಇ ಒರವರಿಗೆ ಸಲ್ಲಿಸುವ ವರದಿಯನ್ನು ಕಟ್ಟಡದ ಬಗ್ಗೆ ಕಳಿಸುವಾಗ ಯಾವುದೇ ಈ ಈ ಪುಸ್ತಕ ಇಲ್ಲಿ ಇರಲಿಲ್ಲ. ಈ ನಡಾವಳಿ ಪುಸ್ತಕ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ನಡಾವಳಿ ಪುಸ್ತಕ ಇರಲಿಲ್ಲ.
ಯಾವಾಗ ಅವರಿಗೆ ನೋಟಿಸ್ ಹೋಯ್ತೋ ಇವರವರಿಂದ, ಆವಾಗ ಈ ನಡಾವಳಿ ಪುಸ್ತಕದಲ್ಲಿ ಅವರೇ ನಡಾವಳಿಯನ್ನು ಬರೆದು ಆಗಿನ ಆಡಳಿತಾಧಿಕಾರಿ ಎರಡು ಸಾವಿರದ ಇಪ್ಪತ್ತು ಜೂನ್ ಇಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿ ಒಂಬತ್ತರವರೆಗೆ ನಮ್ಮ ಹಾರ್ಟಿಕಲ್ಚರ್ ದೀನಾ ಮೇಡಮ್ರವರು ಇಲ್ಲಿನ ಆಡಳಿತಾಧಿಕಾರಿಯಾಗಿದ್ದರು ಆಡಳಿತ ಮಂಡಳಿ ಇಲ್ಲದ ಸಮಯದಲ್ಲಿ. ಆಗ ಅವರ ಸಮಯದಲ್ಲಿ ಇವರೇ ಆ ನಡಾವಳಿಯನ್ನು ಬರೆದು, ಪರಮೇಶ್ ಪಿ ಡಿ ಅವರವರು ನಡಾವಳಿಯನ್ನು ಬರೆದು ಅದಕ್ಕೆ ನಕಲಿ ಸಹಿಯನ್ನು ಮಾಡಿ ಅದನ್ನು ಲಗತ್ತಿಸಿ ಅವರಿಗೆ ನೋಟಿಸಿಗೆ ಉತ್ತರವನ್ನು ನೀಡಿರ್ತಾರೆ, ಇ ಒರವರಿಗೆ ನೀಡಿರ್ತಾರೆ. ಜೊತೆಗೆ ನಾವು ಈ ಅಷ್ಟರವರೆಗೆ ಇಲ್ಲದ ಈ ಪುಸ್ತಕ ಈಗ ಹೇಗೆ ಬಂತು ಅಂತ ನಮ್ಮ ಈಗಿನ ಹಾಲಿ ಪಿ ಡಿ ಅವರನ್ನು ಕೇಳಿದಾಗ ಅವರು ಈಗ ಒಂದು ವಾರದ ಮುಂಚೆ ಇದನ್ನು ಇಲ್ಲಿಗೆ ಕೊಟ್ಟು ಕಳಿಸಿದ್ದಾರೆ ಅಂತ ಗೊತ್ತಾಗಿದೆ. ಅದು ಪರಮೇಶ್ ಪಿ ಡಿ ಅವರವರೇ ಕೊಟ್ಟು ಕಳಿಸಿರೋದು, ಇಷ್ಟು ಅದು ಇಷ್ಟು ದಿವಸ ನನ್ನ ಹತ್ರನೇ ಇತ್ತು, ಈಗ ಕೊಟ್ಟು ಕಳಿಸ್ತಾ ಇರೋದು ಅಂತ ಹೇಳಿದ್ದಾರೆ. ನಡಾವಳಿ ಪುಸ್ತಕದಲ್ಲಿ ನೂರ ಎಪ್ಪತ್ತು ಪುಟಗಳನ್ನು ಒಳಗೊಂಡಿದ್ದು ಇದರಲ್ಲಿ ನೂರು ಪುಟಗಳನ್ನು ಮಾತ್ರ ಬಳಕೆ ಮಾಡಲಾಗಿದೆ. ಅದು ನೂರನೇ ಪು ನೂರ ಒಂದು ಪುಟದಲ್ಲಿ ಅವರದ್ದೇ ಕೊನೆಯ ಬರಹವಾಗಿದ್ದು ಆಡಳಿತಾಧಿಕಾರಿ ಅನ್ನುವ ಮೊಹರನ್ನು ಸಹ ಅವರು ಇಲ್ಲಿಂದ ತೆಕ್ಕೊಂಡು ಹೋಗಿ ಇದಕ್ಕೆ ಮೊಹರನ್ನು ಮಾಡಿ ನಕಲಿ ಸಹಿಯನ್ನು ಮಾಡಿರ್ತಾರೆ. ಇದು ನಕಲಿ ಸಹಿಯ ಎಂದು ನಾವು ಪರಿಶೀಲಿಸಿದಾಗ ನಾವು ದೀನಾ ಮೇಡಮ್ರವರನ್ನು ಕಾಣಲಿಕ್ಕೆ ಹೋಗಿದ್ವಿ ಹಾರ್ಟಿಕಲ್ಚರಲ್ಲಿ. ಅವರು ನೋಡಿದ ತಕ್ಷಣ ಇದು ನನ್ನ ಸಹಿಯಲ್ಲ, ನಾನು ಯಾ ಈ ಪುಸ್ತಕದಲ್ಲಿ ಯಾವುದೇ ಒಂದು ಇದು ನಡಾವಳಿಗೆ ಸಹಿಯನ್ನು ಮಾಡಿಲ್ಲ, ನನ್ನ ಸಹಿ ಬೇರೆ ಇದೆ ಅಂತ ಹೇಳಿ ಅವರು ಈ ನಕಲು ಮಾಡಿರುವುದು ನನ್ನ ಗಮನಕ್ಕೆಯೂ ಬಂದಿಲ್ಲ, ನನ್ನ ನನ್ನ ಸಹಿಯನ್ನು ನಕಲು ಮಾಡಿದ್ದಾರೆ ಅಂತ ಹೇಳಿ ಅವರು ನಮಗೆ ರಿಟರ್ನ್ಸನ್ನು ಕೊಟ್ಟಿದ್ದಾರೆ. ಇದು ನನ್ನ ಸಹಿ ಅಲ್ಲ ಅಂತ ಅವರು ದೃಢೀಕರಿಸಿರುತ್ತಾರೆ ಮತ್ತು ಸಹಿ ಸಹಿ ಮಾಡಿ ನಮಗೆ ಕೊಟ್ಟಿರುತ್ತಾರೆ. ಇಷ್ಟೆಲ್ಲ ಆದಮೇಲೆ ಅವರು ಇಷ್ಟ ಒಂದು ಕಟ್ಟಡದ ವಿಷಯವಾಗಿ ಇಷ್ಟೆಲ್ಲ ಮಾಡಿರುವ ಪರಮೇಶ್ ಪಿ ಡಿ ಅವರವರು ಆಗಲೂ ಇಲ್ಲಿ ಇದ್ದ ಅವಧಿ ಅಂತಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿಯೂ ಕೂಡ ಸರ್ವಾಧಿಕಾರಿ ಧೋರಣೆಯನ್ನು ತೋರ್ತಾ ಇದ್ದರು. ಅದಕ್ಕೋಸ್ಕರನೇ ಅವರನ್ನು ನಾವು ವರ್ಗಾವಣೆ ಮಾ ಹೇಳಿ ಎಲ್ಲರ ಹತ್ರ ಮಾತಾಡಿ ಮಾನ್ಯ ಶಾಸಕರ ಹತ್ರ, ಆಗ ಆಗಿನ ಮಾನ್ಯ ಶಾಸಕರ ಹತ್ರ, ಬೋಪಯ್ಯನವರ ಹತ್ರ ಮತ್ತು E O C E O D S ಅವರ ಹತ್ರ ಮಾತಾಡಿ ವರ್ಗಾವಣೆ ಮಾಡಿದ್ದೇವೆ. ಇಷ್ಟಲ್ಲದೆ ನಮಗೆ ಮುಂದಕ್ಕೆ ಇದರ ಸೂಕ್ತ ತನಿಖೆಯನ್ನು ಕೈಗೊಳ್ಳಬೇಕು ಅಂತ ನಾವು ಆಡಳಿತ ಮಂಡಳಿಯವರೆಲ್ಲ ನಿರ್ಧರಿಸಿದ್ದೇವೆ. ಅದಕ್ಕಾಗಿ ಈಗಾಗಲೇ ಇದರ ತನಿಖೆಗೆ ಮತ್ತೆ ಅದು ಅಲ್ಲದೆ ಹದಿನೈದನೇ ಹಣಕಾಸು ದುರ್ಬಳಕೆ ಆಗಿರುವ ಅವರ ಅವಧಿಯಲ್ಲಿ ಹದಿನೈದನೇ ಹಣಕಾಸಿನ ಹಣಕಾಸು ದುರ್ಬಳಕೆ ಆಗಿರುವ ಬಗ್ಗೆಯೂ ನಮಗೆ ಅನುಮಾನಗಳಿರುವುದರಿಂದ ಅದನ್ನು ಸ ಸರಿಯಾಗಿ ಒಂದು ಹತ್ತು ವರ್ಷದ ಈಚೆಗೆ ಇರುವ ಎಲ್ಲವನ್ನು ಸ ನಮ್ಮ ಹುದಿಕೇರಿ ಪಂಚಾಯಿತಿಯನ್ನು ಸರಿಯಾಗಿ ತನಿಖೆ ಮಾಡಬೇಕು, ಅದರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಅಂತ ನಾವೆಲ್ಲರೂ ಒತ್ತಾಯಿಸ್ತೀವಿ. ಮತ್ತು ಇದನ್ನು ಈಗಾಗಲೇ ಈ ವಿಚಾರವಾಗಿ ಅಂದರೆ ಪರಮೇಶ್ ಪಿ ಡಿ ಅವರವರು ಸ ನಕಲು ಸಹಿ ಮಾಡಿರೋದು ಮತ್ತು ಹಣಕಾಸು ಹದಿನೈದನೇ ಹಣಕಾಸನ್ನು ದುರ್ಬಳಕೆ ಮಾಡಿರುವುದನ್ನು ಮಾಡಿರುವುದರ ಸೂಕ್ತ ತನಿಖೆಗಾಗಿ ನಾವು ಈಗಾಗಲೇ ಆನ್ಲೈನ್ ಮುಖಾಂತರ ಲೋಕಾಯುಕ್ತ ಡಿ ಎಸ್ ರವರಿಗೆ, ಸಿ ಸಿ ಇ ಒರವರಿಗೆ, ಸಿ ಸಿ ಇ ಒರವರಿಗೆ ದೂರನ್ನು ಸಲ್ಲಿಸಿರುತ್ತೇವೆ. ಆನ್ಲೈನ್ ಮೂಲಕ ದೂರ ಸಲ್ಲಿಸಿರುತ್ತೇವೆ. ಆದ್ದರಿಂದ ಅವರು ಇದರ ಕಡೆ ಸ ಹೆಚ್ಚಿನ ಗಮನ ವಹಿಸಿ ಇದರ ಸೂಕ್ತ ತನಿಖೆ ಕೈಗೊಂಡು ತಪ್ಪಿತಸ್ಥರಾದ ಎನ್ ಜಿ ಪರಮೇಶ್ವರ್ ಅವರಿಗೆ ಮತ್ತು ಅದಕ್ಕೆ ಬೆಂಬಲ ನೀಡ್ತಾ ಇರುವ ಹೊಟ್ಟೆಂಗಡ ಕಾವೇರಪ್ಪರವರಿಗೆ ಕಾವೇರಪ್ಪರವರ ಪರವಾಗಿ ಅವರೇನು ಈ ಥರದ ಒಂದು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೋ ಅದು ಯಾಕಾಗಿ ಅನ್ನೋದನ್ನು ಸೂಕ್ತವಾಗಿ ತನಿಖೆ ಮಾಡಿ ನಮಗೆ ಅದರ ಮಾಹಿತಿಯನ್ನು ನೀಡಬೇಕು ಮತ್ತು ಸು ಅವರಿಗೆ ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಅಷ್ಟ ಅದ ಅದಲ್ಲದೆ ಇದು ಶಾಸಕರ ಹುಟ್ಟೂರು ಹುದಿಕೇರಿಯ ಹುಟ್ಟೂರಾಗಿರೋದರಿಂದ ಹುದಿಕೇರಿ ಪಂಚಾಯಿತಿಯಲ್ಲಿ ಇಂತಹ ಒಂದು ಅವ್ಯವಹಾರ ನಡೆದಿದೆ, ಇಂತಹ ಒಂದು ನಕಲಿ ದಾಖಲೆಗಳನ್ನು ನಕಲಿ ಸಹಿಯನ್ನು ಸೃಷ್ಟಿ ಮಾಡುವಂಥ ಒಂದು ಧೈರ್ಯವನ್ನು ಅವರು ಮಾಡಿದ್ದಾರೆ, ಒಂದು ಅಭಿವೃದ್ಧಿ ಅಧಿಕಾರಿಯಾಗಿ ಅವರು ಮಾಡಿದ್ದಾರೆ ಅಂದರೆ ಇದು ನಿಜವಾಗಲೂ ನಾಚಿಕೆಗೇಡಿನ ವಿಷಯ. ಇದರ ಒಂದು ತನಿಖೆಗೆ ಮಾನ್ಯ ಶಾಸಕರಾದ ಎ ಎಸ್ ಪೊನ್ನಣ್ಣರವರು ತಪ್ಪಿತಸ್ಥರ ಬಗ್ಗೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ನಾನು ಈ ಮೂಲಕ ಅವರಲ್ಲಿ ಮನವಿ ಮಾಡಿಕೊಳ್ತೇನೆ. ಮತ್ತು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು ಸ್ಥಳೀಯ ಸರ್ಕಾರ ಗ್ರಾಮ ಪಂಚಾಯತಿ ಅಂತ ಇರೋದೇ ಸ್ಥಳೀಯರಿಗೆ ಪ್ರತಿಯೊಂದು ಏನಿದೆ ಕಟ್ಟ ಕಡೆಯ ವ್ಯಕ್ತಿಗೂ ಒಂದು ಸೌಕರ್ಯಗಳು ತಲುಪಲಿ ಅಂತ. ಹೀಗೆ ಅಂತಹ ಜಾಗದಲ್ಲೇ ಇಂತಹ ಒಂದು ಅವ್ಯವಹಾರಗಳು ನಡೆದ್ರೆ ಜನರಿಗೆ ಇಂತಹ ಒಂದು ಸರ್ಕಾರದ ಮೇಲೆ ಒಂದು ತಪ್ಪು ಅಭಿಪ್ರಾಯ, ವಿಶ್ವಾಸವನ್ನು ಕಳೆದುಕೊಳ್ತಾರೆ ಜನರು. ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಇರೋದು. ಆದರೆ ಇದು ಹೇಗೆ ಆಗಿದೆ ಅಂದರೆ ಈ ಪರಮೇಶ್ ಪಿ ಡಿ ಅವರವರ ವಿಚಾರದಲ್ಲಿ ದುಡ್ಡಿನಿಂದ ದುಡ್ಡಿಗಾಗಿ ದುಡ್ಡಿಗೋಸ್ಕರ ಅಂತ ಆಗಿದೆ. ಹಾಗಾಗಿ ಇದನ್ನು ಸೂಕ್ತದ ರೀತಿಯಲ್ಲಿ ನಾವು ಕಳಿಸಿರೋ ಎಲ್ಲ ಡಿಪಾರ್ಟ್ಮೆಂಟ್ನವರು ಇದನ್ನು ಸೂಕ್ತ ರೀತಿಯಲ್ಲಿ ತನಿಖೆ ಮಾಡಿ ಅವರಿಗೆ ಕಠಿಣ ಕ ಶಿಕ್ಷೆಯನ್ನು ನೀಡಬೇಕು ಅಂತ ಹೇಳಿ ನಾನು ಈ ಮೂಲಕ ಎಲ್ಲರಲ್ಲೂ ಮನವಿ ಮಾಡಿಕೊಳ್ತೇನೆ. ಮತ್ತು ಹತ್ತು ಹದಿನೈದು ವರ್ಷದ ಏನು ನಮ್ಮ ಪಂಚಾಯತಿದು ಕಾಮಗಾರಿಗಳ ಇದೆ ಅದನ್ನು ಕೂಡ ತನಿಖೆ ಮಾಡಿ ಯಾವ ಯಾವುದು ವೈಜ್ಞಾನಿಕವಾಗಿ ನಡೆದಿದೆಯಾ ಅಥವಾ ಅವೈಜ್ಞಾನಿಕವಾಗಿದೆಯಾ ಮಾಡಿರುವಂಥ ಎಲ್ಲ ಕಾಮಗಾರಿಗಳು ಅಂತಲೂ ಸೂಕ್ತವಾಗಿ ತನಿಖೆ ನಡೆಸಲಿ ಅನ್ನೋದು ನನ್ನ ಒತ್ ನಾವು ಆಡಳಿತ ಮಂಡಳಿಯವರು ಇದನ್ನು ಒತ್ತ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲಿಯೂ ತಪ್ಪಾಗದಂತೆ ಪುನಃ ಪುನಃ ಇಂತಹ ಒಂದು ಇದು ತಪ್ಪುಗಳು ಮರುಕಳಿಸದಂತೆ ಸೂಕ್ತವಾಗಿ ತನಿಖೆ ಮಾಡಿ ಅನ್ನೋದು ನಮ್ಮೆಲ್ಲರ ಒಂದು ಮನವಿ, ಒತ್ತಾಯ ಕೂಡ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.